ಸ್ವಾಮಿ ಕೊರಗಜ್ಜ, ಓಂ ನಮೋ ಭಗವತೆ ವಾಸುದೇವಾಯ. ನನ್ನ ಆರಾಧ್ಯ ದೇವರಾದ ಕೊರಗಜ್ಜ ಹಾಗೂ ಮಹಾವಿಷ್ಣು ನಿಮ್ಮ ಜೀವನದಲ್ಲಿ ಸಂತೋಷ, ನಗು, ಆಯುಷ್ಯ, ಆರೋಗ್ಯ, ಹಾಗೆಯೇ ನೀವು ಅಂದುಕೊಂಡಂತಹ ಕೆಲಸ ಕಾರ್ಯಗಳು ನೆರವೇರಲಿ. ನಿಮ್ಮ ಜೀವನದಲ್ಲಿ ನಿಜವಾದ ಪ್ರೀತಿ ನಿಮಗೆ ಸಿಗಲಿ. ನೀವು ಬಯಸಿದಂತಹ ವ್ಯಕ್ತಿಯ ಜೊತೆ ನೀವು ಸದಾ ಇರುವಂತಾಗಲಿ ಅಂತ ನಾನು ನನ್ನ ಆರಾಧ್ಯ ದೇವರ ಕೊರಗಜ್ಜ ಹಾಗೂ ಮಹಾವಿಷ್ಣುವನ್ನು ಪ್ರಾರ್ಥಿಸ್ತೇನೆ. ನಿಮಗೆ ನಾನು ಮಾಡುವಂತಹ ವಿಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂತ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಇದರಿಂದ ನನಗೆ ಕೂಡ ಖುಷಿಯಾಗುತ್ತೆ. ಹಾಗೆಯೇ ವಿಡಿಯೋ ಶೇರ್ ಮಾಡಿ, ಲೈಕ್ ಮಾಡಿ. ನಾನು ಟೂ ಡೇಸ್ ಬ್ಯಾಕ್ ಒಂದು ವಿಡಿಯೋ ಮಾಡಿದ್ದೆ, ಅಂದರೆ ಮೊನ್ನೆ ಅರವತ್ತು ನಿಮಿಷದಲ್ಲಿ ನಿಮ್ಮವರು ನಿಮಗೆ ಫೋನ್ ಮಾಡ್ತಾರೆ, ಈ ಒಂದು ಕೆಲಸವನ್ನು ಒಂದು ನಿಮಿಷ ಮಾಡಿ ಅಂತ. ಸೊ ಹಾಗೆಯೇ ಇದರಿಂದ ರಿಸಲ್ಟ್ ಬಂತಾ ಅಂತ ನೋಡೋದಾದರೆ ನಮ್ಮ ತಂಗಿಯವರಿಗೆ ಇದರಿಂದ ರಿಸಲ್ಟ್ ಬಂದಿದೆ, ಅವ್ರು ನಮ್ಮ ಜೊತೆ ಶೇರ್ ಮಾಡಿದ್ದಾರೆ. ಸೊ ಆ ವಿಡಿಯೋದಲ್ಲಿ ನಾನು ಏನು ಹೇಳಿದ್ದೇನೆ, ಏನು ತಂತ್ರವನ್ನು ಹೇಳ್ಕೊಟ್ಟಿದ್ದೇನೆ, ಹಾಗೆಯೇ ಏನು ಅಲ್ಲಿ ಮಾಡಲಿಕ್ಕೆ ಉಂಟು ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ನೋಡಿ, ಕೆಲವೊಂದು ಸಲ ನಮಗೆ ಬೇಗ ರಿಸಲ್ಟ್ ಬರುತ್ತೆ, ಇನ್ನು ಕೆಲವೊಂದು ಸಲ ಲೇಟ್ ಬರುತ್ತೆ. ಏನಕ್ಕೆ? ಸೊ ಕೆಲವೊಂದು ಸಲ ನಾವು ಮನಸ್ಸಿನಲ್ಲಿ ಯಾವುದೇ ಒಂದು ತಂತ್ರವನ್ನು ಮಾಡುವಾಗ ಇರಬಹುದು, ಅಥವಾ ಮಂತ್ರ ಜಪ ಮಾಡುವಾಗ ಇರ್ಬೋದು, ಕೇಳಿಕೊಳ್ಳುವಾಗ ಇರಬಹುದು. ಸೊ ಒಂದು ಧನಾತ್ಮಕ ಸಕಾರಾತ್ಮಕ ಮನೋಭಾವನೆಯಿಂದ ಮಾಡಬೇಕಾಗುತ್ತೆ. ಅಂದರೆ ನನ್ನ ಪ್ರೀತಿ ನನಗೆ ಸಿಗುತ್ತೆ. ಸೊ ಲವ್ ರಿಲೇಟೆಡ್ ಆಗಿ, ರಿಲೇಷನ್ಶಿಪ್ ರಿಲೇಟೆಡ್ ಆಗಿ ನಾನು ತಂತ್ರವನ್ನು ಹೇಳ್ಕೊಟ್ಟಿದ್ದೇನೆ ಅಲ್ಲಿ. ಅಂದರೆ ಇವಾಗ ನೀವು ಯಾರನ್ನಾದ್ರೂ ಇಷ್ಟಪಡ್ತಾ ಇರ್ಬೋದು, ನಿಮ್ಮ ಜೀವನದಲ್ಲಿ ಯಾರೇ ಒಬ್ಬ ವ್ಯಕ್ತಿ ಇರ್ಬೋದು, ಅದು ನಿಮ್ಮ ಹುಡುಗಿ ಇರ್ಬೋದು, ಹುಡುಗ ಇರ್ಬೋದು, ನಿಮ್ಮ ಲವರ್ ಇರ್ಬೋದು, ನಿಮ್ಮ ಫ್ರೆಂಡ್ ಇರ್ಬೋದು, ಅಥವಾ ನಿಮ್ಮ ಹಸ್ಬೆಂಡ್ ಇರ್ಬೋದು, ವೈಫ್ ಇರ್ಬೋದು. ಸೊ ಪ್ರೇಮಿಗಳ ಮಧ್ಯೆ ಸಮಸ್ಯೆ ಮಾತ್ರ ಇರುತ್ತೆ ಅಂತ ನಾವು ಹೇಳೋಕ್ಕಾಗಲ್ಲ. ಮದುವೆ ಆದವರ ಮಿಡ್ಲಲ್ಲಿ ಕೂಡ ಅಂಡರ್ಸ್ಟ್ಯಾಂಡಿಂಗ್ ಚೆನ್ನಾಗಿರಲ್ಲ, ಫಸ್ಟು ಚೆನ್ನಾಗಿರ್ತಾರೆ, ಮತ್ತು ಏನೋ ಒಂದು ಕಾರಣಕ್ಕೆ ದೂರ ಆಗ್ಬೋದು, ಜಗಳ ಆಗ್ತಾ ಇರಬಹುದು, ಪ್ರೀತಿ ಅನ್ನೋದು ಇರಲ್ಲ. ಫಸ್ಟಿಗೆ ಹೆಂಡತಿ ಅಂದರೆ ತುಂಬ ಇಷ್ಟ ಇತ್ತು, ಹಾಗೇನೆ ಗಂಡ ಅಂದರೆ ತುಂಬ ಇಷ್ಟ ಇತ್ತು, ಅವ್ರಿಗೆ ಇಷ್ಟ ಆಗುವ ತನಕ ಹೆಂಡತಿ ನಡ್ಕೊಳ್ತಾ ಇದ್ರು. ಬಟ್ ಇತ್ತೀಚೆಗೆ ಯಾಕೋ ನನ್ನನ್ನು ಅವಾಯ್ಡ್ ಮಾಡ್ತಾ ಇದ್ದಾರೆ, ಮನೆ ಬಿಟ್ಟು ಹೋಗಿದ್ದಾರೆ. ಸೊ ನಮ್ಮ ಯಜಮಾನರು ಮನೆಗೆ ಬರ್ತಾ ಇಲ್ಲ, ಸೊ ನನ್ನ ಹೆಂಡತಿ ಮನೆ ಬಿಟ್ಟು ಹೋಗಿದ್ದಾಳೆ, ನಮ್ಮ ಪ್ರೇಮಿ ನಮಗೆ ಕಾಲ್ ಮಾಡ್ತಾ ಇಲ್ಲ, ನನ್ನನ್ನು ನೋಡಿದ್ರು ಸ್ಮೈಲ್ ಕೊಡ್ತಾರೆ, ಏನು ಮಾತನಾಡಲ್ಲ, ನನ್ನ ನಂಬರ ಬ್ಲಾಕ್ ಮಾಡಿದ್ದಾರೆ, ಕಾಲ್ ಮಾಡಿದ್ದಾರೆ ಆದರೆ ಅನ್ಬ್ಲಾಕ್ ಮಾಡಿಲ್ಲ. ಸೊ ಇಲ್ಲಿ ಏನಂದರೆ, ಕೆಲವೊಂದು ಸಲ ನಾವು ಅಂದ್ಕೊಳ್ತೇವೆ ಈ ಪ್ರೀತಿಯಲ್ಲಿ ಸಮಸ್ಯೆ ಇದ್ದರೆ ಏನಾಯಿತು, ನಾವು ಅಲ್ಲಿಂದ ಮೂವ್ ಆನ್ ಆಗುವ ಅಂತ. ಸೊ ನಿಜವಾಗಿಯೂ ಪ್ರೀತಿ ಮಾಡಿದವರಿಗೆ ಅವ್ರದರ ವ್ಯಾಲ್ಯೂ ಗೊತ್ತಿರುತ್ತೆ. ಸೊ ಯಾರು ಕೂಡ ಮೋಸ ಮಾಡಬೇಕು ಅಂತ ಫಸ್ಟಿಗೆ ಸ್ಟಾರ್ಟಿಂಗಲ್ಲಿ ಎನಿಸ್ಬಿಟ್ಟು ಪ್ರೀತಿ ಮಾಡಿರಲ್ಲ. ಸೊ ನಿಮ್ಮವರು ಹೇಗೆ ಅಂತ ನಿಮಗೆ ಗೊತ್ತಿರುತ್ತೆ. ಖಂಡಿತವಾಗಿಯೂ ಅವ್ರು ನಿಮ್ಮ ನಿಜವಾಗಿಯೂ ಹಂಡ್ರೆಡ್ ಪರ್ಸೆಂಟ್ ಪ್ರೀತಿ ಮಾಡ್ತಾಯಿದ್ರು. ಇತ್ತೀಚೆಗೆ ಥರ್ಡ್ ಪಾರ್ಟಿ ಸಿಚುವೇಶನಿಂದ ಅಥವಾ ಅವರ ಕೆಲಸದ ಒತ್ತಡದಿಂದ ಇರಬಹುದು, ಅಥವಾ ಬೇರೆ ಯಾರೋ ಹುಡುಗ ಹುಡುಗಿ ಅವರ ಲೈಫಲ್ಲಿ ಎಂಟ್ರಿ ಆಗಿರ್ಬೋದು, ಅಥವಾ ಫ್ರೆಂಡ್ಸಿಂದ ಇರ್ಬೋದು, ಫ್ಯಾಮಿಲಿಯಿಂದ ಇರ್ಬೋದು. ಸೊ ಅವ್ರು ನಿಮ್ಮಿಂದ ದೂರ ಆಗಿರ್ಬೋದು, ಅಥವಾ ನಿಮ್ಮಿಬ್ಬರ ಮಧ್ಯೆ ಜಗಳ ಆಗಿರಬಹುದು, ಈಗೋ ಸಮಸ್ಯೆ ಆಗಿರ್ಬೋದು, ಅಥವಾ ಏನೋ ಒಂದು ಡೌಟ್ ಬಂದಿರ್ಬೋದು. ಕೆಲವೊಂದು ಸಲ ಅತಿಯಾದ ಡೌಟ್ನಿಂದ ಕೂಡ, ಒಂದು ಸಣ್ಣ ಡೌಟ್ ಸಾಕು, ಅತಿಯಾದ ಡೌಟ್ ಅಂತ ಬೇಡ, ಒಂದು ಚಿಕ್ಕ ಡೌಟಿನಿಂದ ಕೂಡ ಎಷ್ಟೋ ಪ್ರೇಮಿಗಳು ದೂರ ಆಗಿದ್ದಾರೆ, ಎಷ್ಟೋ ಗಂಡ ಹೆಂಡತಿಗಳು ದೂರ ಆಗಿದ್ದಾರೆ. ಅದಕ್ಕೋಸ್ಕರ ನಾನು ಇವತ್ತು ನಿಮಗೆ ನೋಡಿ ಒಂದು ತಂತ್ರವನ್ನು ಹೇಳ್ಕೊಡ್ತಾ ಇದ್ದೇನೆ. ಸೊ ಅಂದರೆ ನಾನು ಲಾಸ್ಟ್ ಟೈಮ್ ರಿಸಲ್ಟ್ ಬಂದಾಗ ಹೇಳಿದಾಗ ಇನ್ನೊಮ್ಮೆ ಸೊ ಕೇಳ್ತಾ ಇದ್ರಿ. ಸೊ ಅದಕ್ಕೋಸ್ಕರ ನಾನು ನೋಡಿ ನಾನು ಮೊನ್ನೆ ಹೇಳಿದ್ದೆ ಇದನ್ನು. ಸೊ ಇನ್ನೊಮ್ಮೆ ಹೇಳ್ತೇನೆ ನಿಮಗೆ ಯಾವ ಥರ ಮಾಡಬೇಕು ಅಂತ, ಏನು ಮಾಡಬೇಕು ಅಂತ. ಖಂಡಿತವಾಗಿಯೂ ನಿಮಗೆ ನಿಮ್ಮ ಪ್ರೀತಿ ಸಿಗುತ್ತೆ. ನಿಮ್ಮನ್ನು ಬ್ಲಾಕ್ ಮಾಡಿದ್ದಾರೆ, ಅನ್ಬ್ಲಾಕ್ ಮಾಡ್ತಾರೆ. ಬಟ್ ಇಲ್ಲಿ ನಿಜವಾಗಿಯೂ ಅವ್ರು ನಿಮ್ಮನ್ನು ಪ್ರೀತಿ ಮಾಡ್ತಾ ಇದ್ರು. ಇತ್ತೀಚೆಗೆ ಅವರಿಗೆ ನಿಮ್ಮ ಮೇಲೆ ಪ್ರೀತಿ ಕಡಿಮೆ ಆಗಿದೆ, ನಿಮ್ಮನ್ನು ಅವಾಯ್ಡ್ ಮಾಡ್ತಾ ಇದ್ದಾರೆ, ನಿಮ್ಮ ನಂಬರ ಬ್ಲಾಕ್ ಮಾಡಿದ್ದಾರೆ, ನಿಮ್ಮನ್ನು ನೋಡಿದರೆ ಆಗಲ್ಲ, ಗಂಡ ಮನೆ ಬಿಟ್ಟು ಹೋಗಿದ್ದಾರೆ, ಹೆಂಡತಿ ಮನೆ ಬಿಟ್ಟು ಹೋಗಿದ್ದಾರೆ, ಒಂದೇ ಮನೆಯಲ್ಲಿ ಇರ್ತೀರಾ, ಆದರೆ ಒಬ್ಬರನ್ನೊಬ್ಬರು ನೋಡಿದರೆ ಆಗಲ್ಲ. ಸೊ ನಿಮ್ಮನ್ನು ಅವಾಯ್ಡ್ ಮಾಡ್ತಾ ಇದ್ದಾರೆ. ನಿಮಗೆ ಏನು ಪ್ರಿಫರೆನ್ಸ್ ಕೊಡಬೇಕಿತ್ತು, ನೀವೇನು ಪ್ರೀತಿಯನ್ನು ಬಯಸ್ತಾ ಇದ್ದೀರಾ, ಏನು ಆ ವ್ಯಕ್ತಿ ನಿಮಗೆ ಸಮಯ ಕೊಡಬೇಕು ಅಂತ ಬಯಸ್ತಾ ಇದ್ದೀರಾ, ಅದನ್ನು ಕೊಡ್ತಾ ಇಲ್ಲ. ಸೊ ಇವಾಗ ಇದನ್ನು ನೀವು ಮಾಡೋದ್ರಿಂದ, ಈ ಒಂದು ತಂತ್ರದಿಂದ ನಿಮ್ಮ ಪ್ರೀತಿ ನಿಮಗೆ ಸಿಗುತ್ತೆ. ಬ್ಲಾಕ್ ಮಾಡಿದ್ದಾರಾ, ಅನ್ಬ್ಲಾಕ್ ಮಾಡ್ತಾರೆ. ಕಾಲ್ ಮಾಡ್ತಾ ಇಲ್ವಾ, ಕಾಲ್ ಮಾಡ್ತಾರೆ. ನಿಮಗೆ ಆ ವ್ಯಕ್ತಿ ಯಾವ ಥರ ಚೇಂಜ್ ಆಗಬೇಕು, ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ನಿಮ್ಮ ಫ್ರೆಂಡ್ ಇರ್ಬೋದು, ನಿಮ್ಮ ಲವರ್ ಇರ್ಬೋದು. ಸೊ ಮ್ಯಾರೇಜಿಗೆ ಕಮಿಟ್ಮೆಂಟ್ ಕೊಡ್ತಾ ಇಲ್ವಾ, ನಿಮ್ಮ ಪೇರೆಂಟ್ಸ್ ಜೊತೆ ಬಂದು ಮಾತನಾಡಲಿಕ್ಕೆ ಹೇಳಿದರೆ ಮಾತನಾಡ್ತಾ ಇಲ್ವಾ, ಅಥವಾ ನಿಮ್ಮನ್ನು ಅವಾಯ್ಡ್ ಮಾಡ್ತಾ ಇದ್ದಾರಾ, ನಿಮ್ಮ ಗಂಡ ನಿಮ್ಮ ಮಾತು ಕೇಳ್ತಾ ಇಲ್ವಾ, ನಿಮ್ಮ ಹೆಂಡತಿ ನಿಮ್ಮ ಮಾತು ಕೇಳ್ತಾ ಇಲ್ವಾ. ಸೊ ಇಲ್ಲಿ ಈ ಒಂದು ತಂತ್ರವನ್ನು ನಾನು ಹೇಳ್ತೇನೆ. ಸೊ ಅದೇ ಪ್ರಕಾರ ಮಾಡಿ. ಇದು ನೋಡಿ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಅವರು ಬೇಕು, ಅವರಿದ್ದರೆ ಮಾತ್ರ ನೀವು ಲೈಫಲ್ಲಿ ಖುಷಿಯಾಗಿರ್ತೀರಾ. ಅಂದರೆ ಇಲ್ಲಿ ಕೆಲವರು ಪ್ರೀತಿ ಮಾಡಿದ ನಂತರ ತುಂಬ ಡಿಪ್ರೆಷನ್ಗೆ ಹೋಗಿರ್ತಾರೆ. ಅಂದರೆ ಅವರು ದೂರ ಆದಾಗ ಕಣ್ಣೀರು ಹಾಕ್ತಾರೆ, ಊಟ ಬಿಟ್ಬಿಡ್ತಾರೆ, ನಿದ್ದೆ ಬಿಟ್ಬಿಡ್ತಾರೆ, ಲೈಫೇ ಏನೋ ಮುಗ್ದೋದ ಥರ. ಅವ್ರ ಬಗ್ಗೆ ಅವ್ರು ಕೇರ್ ಮಾಡಲ್ಲ. ಸೊ ಮನೆಯವರ ಬಗ್ಗೆನೂ ಕೇರ್ ಇಲ್ಲ, ಸೆಲ್ಫ್ ಲವ್ ಮಾಡಲ್ಲ. ಖಂಡಿತವಾಗಿಯೂ ನೋಡಿ, ನೀವು ತುಂಬ ಡೀಪಾಗಿ ಅವರನ್ನು ಪ್ರೀತಿ ಮಾಡ್ತಾ ಇದ್ದೀರಾ, ಅವರಿದ್ದರೆ ಮಾತ್ರ ನೀವು ಲೈಫಲ್ಲಿ ಖುಷಿಯಾಗಿದ್ದೀರಾ, ಖುಷಿಯಾಗಿರ್ತೀರಾ ಅಂದರೆ ಖಂಡಿತವಾಗಿಯೂ ಇದನ್ನು ಮಾಡಿ. ಇದನ್ನು ಯಾವುದೇ ಒಂದು ಕಾರಣಕ್ಕೂ ನೆಗೆಟಿವ್ ಆಗಿ ಆಲೋಚನೆ ಮಾಡಿ ಮಾಡಲಿಕ್ಕೆ ಹೋಗಬೇಡಿ, ಪಾಸಿಟಿವ್ ಆಗಿ ಖುಷಿಯಿಂದ ಮಾಡಿ. ನೋವುಂಟು, ದುಃಖ ಉಂಟು, ಕೆಲವರು ತುಂಬ ಪ್ರೀತಿ ಮಾಡಿ ಸಪ್ರೇಷನಲ್ಲಿದ್ದೀರಾ, ನಿಮ್ಮವರು ನಿಮ್ಮ ಮಾತು ಕೇಳ್ತಾ ಇಲ್ಲ. ಸೊ ನನಗೆ ನಿಮ್ಮ ಭಾವನೆ ಅರ್ಥ ಆಗುತ್ತೆ. ಕೆಲವರು ಮೇಲ್ ಮಾಡ್ತೀರಾ, ಕೆಲವರು ಕಮೆಂಟಲ್ಲೇ ಹಾಕ್ತೀರಾ. ಸೊ ಕಣ್ಣೀರು ಹಾಕಬೇಡಿ, ಚಿಂತೆ ಮಾಡಬೇಡಿ. ಈ ಒಂದು ತಂತ್ರವನ್ನು ಮಾಡಿ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬರುತ್ತೆ. ರಿಸಲ್ಟ್ ಕೆಲವೊಂದು ಸಲ ಒಂದು ನಿಮಿಷದಲ್ಲಿ ಬರ್ಬೋದು, ಅರವತ್ತು ಸೆಕೆಂಡ್ನಲ್ಲಿ ಬರ್ಬೋದು, ಆರು ನಿಮಿಷದಲ್ಲಿ ಇರ್ಬೋದು. ಇವರಿಗೆ ನಾನು ಹೇಳಿದ್ದು ಮಾಡಿದ ಆರು ಗಂಟೆಯಲ್ಲಿ ರಿಸಲ್ಟ್ ಬಂದಿದೆ. ನಾನು ಅರವತ್ತು ಸೆಕೆಂಡ್ ಅಂತ ಹೇಳಿದ್ದು ಇವರಿಗೆ ಆರು ಗಂಟೆಯಲ್ಲಿ ಬಂದಿದೆ. ಅಂದರೆ ಕೆಲವೊಂದು ಸಲ ಇಪ್ಪತ್ನಾಲ್ಕು ಗಂಟೆ ಆಗಿರ್ಬೋದು, ನಲವತ್ತೆಂಟು ಗಂಟೆ ಆಗಿರ್ಬೋದು. ಸೊ ಕೆಲವೊಂದು ಸಲ ತುಂಬ ಅಡೆತಡೆಗಳುಂಟು, ಸಮಸ್ಯೆಗಳುಂಟು. ಕೆಲವೊಂದು ಸಲ ಬ್ಲ್ಯಾಕ್ ಮ್ಯಾಜಿಕ್ ಕೂಡ ಆಗಿರುತ್ತೆ ಅಲ್ಲ, ಆವಾಗ ಸ್ವಲ್ಪ ನಲವತ್ತೊಂದು ದಿವಸ, ನಲವತ್ತೆಂಟು ದಿವಸ, ಹನ್ನೊಂದು ದಿವಸ ತಗೊಳ್ಳುತ್ತೆ ಟೈಮು. ಸೊ ಅದು ಸ್ವಲ್ಪ ರಿಮೂವ್ ಆಗಲಿಕ್ಕೆ, ಬಟ್ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಗ್ಯಾರಂಟಿ ರಿಸಲ್ಟ್ ಅಂತೂ ಬಂದೇ ಬರುತ್ತೆ.
ನೋಡಿ, ನೀವು ಈ ತಂತ್ರದಲ್ಲಿ ಏನು ಮಾಡಬೇಕು ಅಂತಲೂ ಹೇಳ್ತೀನಿ. ನೋಡಿ, ನೀವು ಒಂದು ರೋಸ್ ಕ್ರಾಸ್ ಬ್ರಾಸ್ಲೈಟ್ ಇರ್ಬೋದು ಅಥವಾ ರೋಸ್ ಕ್ರಾಸ್ ಇದು ಸ್ಟೋನ್ ಸಿಗುತ್ತೆ, ಅದನ್ನು ಕೂಡ ನೀವು ಇಟ್ಕೊಳ್ಬೋದು. ಬ್ರಾಸ್ಲೈಟ್ ನಿಮ್ಮ ಎಡಕೈಗೆ ಹಾಕಬೇಕಾಗುತ್ತೆ. ನೀವು ಪ್ರೀತಿ ಮಾಡುವ ಹುಡುಗ ಅಥವಾ ಹುಡುಗಿಗೂ ಕೂಡ ಗಿಫ್ಟ್ ಕೊಡ್ಬೋದು. ಸೊ ಅವರು ಬ್ರಾಸ್ಲೈಟ್ ಹಾಕಲ್ಲ ಅಂದರೆ ರೋಸ್ ಕ್ರಾಸ್ ಇದು ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೇನೆ, ಸರ್ಟಿಫೈಡ್ ಕಂಪನಿಯದ್ದೇ ನೋಡಿ ಹಾಕಿರ್ತೇನೆ. ಇದು ಪೇಡ್ ಪ್ರಮೋಷನ್ ಅಲ್ಲ. ಸೊ ಅದೊಂದು ಪರ್ಚೇಸ್ ಮಾಡಿ ಅವರ ಪರ್ಸಲ್ಲಿ ಇಟ್ಕೊಳ್ಳಿಕ್ಕೆ ಅವರಿಗೆ ಕೊಡಿ, ಅಥವಾ ನೀವು ಗಿಫ್ಟ್ ಮಾಡಿ ಅವರಿಗೆ, ಅಥವಾ ನೀವು ಕೂಡ ಇಟ್ಕೊಳ್ಳಿ, ತುಂಬ ಒಳ್ಳೆಯದಾಗುತ್ತೆ. ಅಂದರೆ ಈ ರಿಲೇಷನ್ಶಿಪ್ಪಲ್ಲಿ ಏನು ಪ್ರೀತಿ ಇರಬೇಕು, ಏನು ಆ ಸಾಮರಸ್ಯ ಇರಬೇಕು, ಒಬ್ಬರನ್ನೊಬ್ಬರು ಏನು ಅಂಡರ್ಸ್ಟ್ಯಾಂಡಿಂಗ್ ಮಾಡಿಕೊಂಡು ಹೋಗಬೇಕು ಮುಂದೆ, ಅದು ಕೆಲವೊಂದು ಸಲ ಇರಲ್ಲ. ಅಂದರೆ ನೆಗೆಟಿವ್ ಎನರ್ಜಿಯಿಂದ ಇರ್ಬೋದು, ನೆಗೆಟಿವ್ ವೈಬ್ರೇಷನಿಂದ ಇರ್ಬೋದು, ಈಗೋದಿಂದ ಇರ್ಬೋದು. ಸೊ ಇದನ್ನು ನೀವು ಈ ಒಂದು ಸ್ಟೋನ್ ಇರ್ಬೋದು, ಈ ಒಂದು ಬ್ರಾಸ್ಲೈಟನ್ನು ನೀವು ವ್ಯಾ ಹಾಕೊಳ್ಳೋದ್ರಿಂದ, ಇಟ್ಕೊಳ್ಳೋದ್ರಿಂದ ಏನಾಗುತ್ತೆ ಅಂದರೆ ನಿಮಗೆ ಒಂದು ಪ್ರೀತಿ ಆಕರ್ಷಣೆ ಆಗುತ್ತೆ. ನೀವು ಇಲ್ಲಿ ಇಟ್ಕೊಂಡು ಅವರನ್ನು, ನಿಮ್ಮವರನ್ನು ಈಗ ಸ್ಟೋನ್ ಇರ್ಬೋದು, ರೋಸ್ ಕ್ರಾಸ್ ಸ್ಟೋನನ್ನು ಕೈಯಲ್ಲಿ ಇಟ್ಕೊಳ್ತೀರ, ಕೈಯಲ್ಲಿ ಇಟ್ಕೊಂಡು ನಿಮ್ಮ ಹುಡುಗ ಅಥವಾ ಹುಡುಗಿಯನ್ನು ನೆನ್ಪು ಮಾಡ್ಕೊಳ್ತೀರಾ, ಹಾಗೇನೆ ಬ್ರಾಸ್ಲೈಟ್ ಹಾಕಿರ್ತೀರಾ ರೋಸ್ ಕ್ರಾಸ್ ಅದು, ಅದನ್ನು ನೋಡ್ಕೊಳ್ತೀರಾ. ನೋಡಿ, ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅಥವಾ ನಿಮ್ಮ ಹುಡುಗ ಹೆಂಡತಿ ಇರ್ಬೋದು, ನಿಮ್ಮ ಗಂಡ ಇರ್ಬೋದು, ಅವರನ್ನು ನೆನ್ಪು ಮಾಡ್ಕೊಳ್ತೀರಾ. ಸೊ ಅದ ಅಲ್ಲಿ ಇಲ್ಲಿ ನೋಡಿ ಒಂದು ವೈಬ್ರೇಷನ್ ಎನರ್ಜಿ ಫಾರ್ಮ್ ಆಗಿರುತ್ತೆ ಅಲ್ಲ ನಿಮ್ಮ ಪ್ರೀತಿಯದು, ಅದು ಅವರಿಗೆ ತಲುಪುತ್ತೆ ಆಟೋಮೆಟಿಕ್ಕಾಗಿ. ಸೊ ತುಂಬ ಇದು ಅಂದರೆ ತುಂಬ ಅತ್ಯಂತ ಶಕ್ತಿಶಾಲಿಯಾದಂಥದ್ದು, ತುಂಬ ವರ್ಕ್ ಆಗುತ್ತೆ. ಇದರಿಂದ ನಿಮಗೆ ನಿಮ್ಮ ರಿಲೇಷನ್ಶಿಪ್ ಚೇಂಜ್ ಆಗ್ತಾ ಹೋಗುತ್ತೆ. ಕೆಲವರದ್ದು ಪ್ರೀತಿಯಲ್ಲಿ ತುಂಬ ಸಮಸ್ಯೆ ಉಂಟು, ಅಂಥದ್ದು ಕೂಡ ಸಾಲ್ವ್ ಆಗಿದೆ. ಖಂಡಿತವಾಗಿ ನೀವು ನೋಡಿ, ಹೆಚ್ಚು ಅಮೌಂಟ್ ಇಲ್ಲ ಇಲ್ಲಿ. ಇದೊಂದು ರೋಸ್ ಕ್ರಾಸ್ ಬ್ರಾಸ್ಲೈಟ್ ಇರ್ಬೋದು ಅಥವಾ ರೋಸ್ ಕ್ರಾಸ್ ಸ್ಟೋನ್ ಇರ್ಬೋದು, ಅವರಿಗೆ ಕೂಡ ಇಟ್ಕೊಳ್ಳಿಕ್ಕೆ ಕೊಡಿ. ನೀವು ಪ್ರೀತಿ ಮಾಡುವಂಥ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ನಿಮ್ಮ ಗಂಡ ಇರ್ಬೋದು, ಹೆಂಡತಿ ಇರ್ಬೋದು. ಸೊ ಅವರ ಬ್ಯಾಗಲ್ಲಿ ಹಂಗೇನೆ ನಿಮಗೆ ಕೂಡ ಒಂದು ಬ್ರಾಸ್ಲೈಟ್ ಹಾಕೊಳ್ಳಿಕ್ಕೆ ಆದರೆ ಹಾಕೊಳ್ಳಿ, ಇಲ್ಲಾಂದರೆ ನೀವು ಕೂಡ ಸ್ಟೋನ್ ಇಟ್ಕೊಳ್ಳಿ. ಖಂಡಿತವಾಗಿ ಹಂಡ್ರೆಡ್ ಪರ್ಸೆಂಟ್ ಒಳ್ಳೇದಾಗುತ್ತೆ. ನಿಮ್ಮ ಪ್ರೀತಿಯಲ್ಲಿ ಏನೇ ಒಂದು ಸಮಸ್ಯೆ ಇದ್ರೂ, ನಿಮ್ಮ ರಿಲೇಷನ್ಶಿಪ್ಪಲ್ಲಿ ಏನೇ ಒಂದು ಸಮಸ್ಯೆ ಇದ್ರೂ ಅದು ಕೂಡ ಸಾಲ್ವ್ ಆಗುತ್ತೆ. ನೋಡಿ, ನಮ್ಮ ತಂಗಿಯವರು ಶೇರ್ ಮಾಡಿದ್ದಾರೆ, ನೀವು ಹೇಳಿದ್ದು ಹಂಡ್ರೆಡ್ ಪರ್ಸೆಂಟ್ ನಿಜ ಆಯಿತು ma'am, thank you so much. ನೋಡಿ, ಇಲ್ಲ ಹಾಕಿದ್ದಾರೆ ನೋಡಿ, thank you so much, work ಆಯಿತು ಸಿಕ್ಸ್ ಅವರ್ಸಲ್ಲಿ, thank you God, thank you Koragajja ಅಂತ ಹಾಕಿದ್ದಾರೆ. ಖಂಡಿತವಾಗಿ ನೋಡಿ, ಇದನ್ನು ಮಾಡುವಾಗ ನಿಮ್ಮ ಇಷ್ಟ ದೈವ ದೇವರಿರ್ಬೋದು, ಗುರುಗಳಿರ್ಬೋದು, ಮನೆ ದೇವರಿರ್ಬೋದು, ಸರ್ವಶಕ್ತನಾದ ಭಗವಂತ ಯೂನಿವರ್ಸ್ ಹೆಸರಿನಲ್ಲಿ ಪ್ರಾರ್ಥನೆಯನ್ನು ಮಾಡಿಬಿಟ್ಟು ಮಾಡಿ, ಖಂಡಿತವಾಗಿಯೂ ನಿಮಗೆ ಒಳ್ಳೆಯದಾಗುತ್ತೆ. ಖುಷಿ ಖುಷಿಯಾಗಿ ಮಾಡಿ. ಕತ್ತಲಾದ ನಂತರ ರಾತ್ರಿ ಮಾಡಿ. ರಾತ್ರಿ ಮಾಡುವಂಥ ತಂತ್ರಗಳು ತುಂಬ ಬೇಗ ರಿಸಲ್ಟನ್ನು ಕೊಡುತ್ತೆ. Thank you so much ತಂಗಿ, ನೀವು ನಮ್ಮ ಜೊತೆ ಶೇರ್ ಮಾಡಿದ್ದಕ್ಕೆ ತುಂಬ ಖುಷಿ ಆಯಿತು. ನೋಡಿ, ಈ ತಂತ್ರವನ್ನು ಮಾಡಲಿಕ್ಕೆ ನಿಮಗೆ ರೆಡ್ ಇಂಕದ್ದು ಪೆನ್ನು ಬೇಕಾಗುತ್ತೆ. ರೆಡ್ ಇಂಕ್ ಇಲ್ಲಾಂದರೆ ಬ್ಲೂ ಕೂಡ ಯೂಸ್ ಮಾಡ್ಬೋದು. ಸೊ ಕೆಂಪು ಶಾಯಿಯದ್ದು ಪೆನ್ನು ನೀವು ಯೂಸ್ ಮಾಡಲೇಬೇಕು. ಫಸ್ಟ್ ಪ್ರಿಫರೆನ್ಸ್ ಕೆಂಪು ಶಾಯಿಯದ್ದು ಪೆನ್ನು. ಒಂದು ಪೇಪರ್ ತಗೊಳ್ಳಿ, ಸಣ್ಣ ಪೀಸ್ ಇರ್ಬೋದು, ಮಿನಿಮಮ್ ಸೈಜದ್ದು. ಸೊ ಅಲ್ಲಿ ನಿಮ್ಮ ಹುಡುಗ ಹುಡುಗಿ ಯಾರಿದ್ದಾರೆ, ನಿಮ್ಮ ವ್ಯಕ್ತಿ, ನಿಮ್ಮ ಗಂಡ, ನಿಮ್ಮ ಹೆಂಡತಿ, ಅವರ ಹೆಸರನ್ನು ಬರೀಬೇಕಾಗುತ್ತೆ. ಅವರ ಹೆಸರನ್ನು ಬರೆದಾದ ನಂತರ ನೀವು ನೋಡಿ, ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಹೆಂಡತಿ ಇರ್ಬೋದು, ಗಂಡ ಇರ್ಬೋದು, ಅವರದ್ದು ಪೂರ್ತಿ ಹೆಸರು, ನೀವು ಕರೆಯುವಂಥ ಹೆಸರಲ್ಲ, ನೀವು ಪ್ರೀತಿಯಿಂದ ಏನು ಕರಿತೀರಿ ಆ ಹೆಸರಲ್ಲ, ಅವರದ್ದು ಒರಿಜಿನಲ್ ಹೆಸರು, ಅವರ ಪೇರೆಂಟ್ಸ್ ಏನು ಇಟ್ಟಿದ್ದಾರೆ, ಸೊ ಅದರ ಫುಲ್ಲು ನೇಮ್ ಬರೀಬೇಕು. ಆ ನಂತರ ಒಂದು ಮೂರು ಸರ್ಕಲನ್ನು ಹಾಕಬೇಕು. ನೀವು ಇಂಟೆನ್ಷನ್ ಇರಬೇಕು ಮನಸ್ಸಿನಲ್ಲಿ, ದೈವದೇವರನ್ನು ಪ್ರಾರ್ಥನೆಯನ್ನು ಮಾಡಬೇಕು, ಯೂನಿವರ್ಸಲ್ನಲ್ಲಿ ಕೂಡ ಪ್ರಾರ್ಥನೆಯನ್ನು ಮಾಡಬೇಕು. ನೋಡಿ, ಮೂರು ಸರ್ಕಲನ್ನು ಹಾಕಬೇಕು. ಮೂರು ಸರ್ಕಲ್ ಹಾಕಿದ ನಂತರ ಆ ಪೇಪರನ್ನು ಮೂರು ಸಲ ಮಡಚಬೇಕಾಗುತ್ತೆ. ಆ ಪೇಪರನ್ನು ಮೂರು ಸಲ ಫೋಲ್ಡ್ ಮಾಡಿ ಮಡಚಿ, ಆ ನಂತರ ಅದರದ್ದು ಒಂದು ಸೈಡಲ್ಲಿ ಹಿಂದ್ಗಡೆ ನೋಡಿ ಈ ಸಿಂಬಲ್ ತೋರಿಸಿದ್ದೇನೆ ನೋಡಿ ನೋಡಿ ಈ ಸಿಂಬಲನ್ನು ನೀವು ಬರೀಬೇಕಾಗುತ್ತೆ. ನೋಡಿ ಹೇಗೆ ಬರೆಯುವುದಂತ ನೋಡಿ ನಾನು ತೋರಿಸ್ತಾ ಇದ್ದೇನೆ, ಹಾಗೇನೆ ಬರೀಬೇಕು. ಆ ನಂತರ ಪೇಪರನ್ನು ನಿಮ್ಮ ಬಲಕೈಯಲ್ಲಿ ಇಟ್ಕೊಂಡು ಪ್ರಾರ್ಥನೆಯನ್ನು ಮಾಡಬೇಕಾಗುತ್ತೆ. ಹಾಗೆಯೇ ನೀವು ರೋಸ್ ಕ್ರಾಸ್ ಬ್ರಾಸ್ಲೆಟನ್ನು ಒಲೆ ಹಾಕೊಂಡಿದ್ರೆ ತುಂಬ ಬೇಗ ರಿಸಲ್ಟ್ ಬರುತ್ತೆ. ಎಲ್ಲ ತುಂಬ ಒಂದು ಪವರ್ ಅನ್ನೋದು, ವೈಬ್ರೇಷನ್ ಎನರ್ಜಿ ಅನ್ನೋದು, ಅಥವಾ ಸ್ಟೋನನ್ನು ರೋಸ್ ಕ್ರಾಸ್ ಇಟ್ಕೊಂಡಿದ್ದು ಅದು ಕೂಡ ನಿಮಗೆ ಎನರ್ಜಿ ಕೊಡುತ್ತೆ. ಸೊ ವಿಡಿಯೋದು ಕೆಳಗೆ ಡಿಸ್ಕ್ರಿಪ್ಷನಲ್ಲಿ ನಾನು ಲಿಂಕ್ ಹಾಕಿರ್ತೀನಿ, ಯಾರಿಗಾದ್ರು ಬೇಕಿದ್ದರೆ ಪರ್ಚೇಸ್ ಮಾಡಿ. ತುಂಬ ಒಳ್ಳೆಯದಾಗುತ್ತೆ ನಿಮ್ಮದು ಜೀವನದಲ್ಲಿ. ಲವ್ ರಿಲೇಟೆಡ್ ರಿಲೇಷನ್ಶಿಪ್ ಒಮ್ಮೆ ಅವರು ಬ್ಲಾಕ್ ಮಾಡ್ತಾರೆ, ಇನ್ನೊಮ್ಮೆ ಅನ್ಬ್ಲಾಕ್ ಮಾಡ್ತಾರೆ. ಸೊ ಒಮ್ಮೆ ಚೆನ್ನಾಗಿ ಮಾತನಾಡ್ತಾರೆ, ಇನ್ನೊಮ್ಮೆ ಚೆನ್ನಾಗಿ ಮಾತನಾಡಲ್ಲ, ದೂರ ದೂರ ಹೋಗ್ತಾರೆ, ಒಮ್ಮೆ ಹತ್ತಿರ ಬರ್ತಾರೆ. ಇಂಥ ಸಮಸ್ಯೆಗಳೆಲ್ಲ ಇದು ಸ್ಟೋನಿಂದ ಹಾಗೆಯೇ ಬ್ರಾಸ್ಲೈಟಿನಿಂದ ರೋಸ್ ಕ್ರಾಸ್ನಿಂದ ತುಂಬ ಬೇಗ ಸಾಲ್ವ್ ಆಗುತ್ತೆ. ಸೊ ಒಂದು ಲವ್ ಎನರ್ಜಿ, ಲವ್ ವೈಬ್ರೇಷನ್ ಅದು ನಿಮ್ಮನ್ನು ಸೆಳೆಯುತ್ತದೆ, ನಿಮ್ಮವರನ್ನು ಕೂಡ ನಿಮ್ಮ ಕಡೆ. ಆ ನಂತರ ಆ ಪೇಪರನ್ನು ನೀವು ನೀವು ಮಲಗುವ ತಲೆದಿಂಬಿನ ಕೆಳಗೆ ಇಟ್ಕೊಳ್ಬೋದು ಅಥವಾ ನಿಮ್ಮ ಪರ್ಸ್ನಲ್ಲಿ ಇಟ್ಕೊಳ್ಬೋದು. ಖಂಡಿತವಾಗಿಯೂ ಇದರಿಂದ ವೆರಿ ಸೂನ್ ನಿಮಗೆ ನೋಡಿ, ಕೆಲವೊಂದು ಸಲ ಅರವತ್ತು ಸೆಕೆಂಡಲ್ಲಿ ರಿಸಲ್ಟ್ ಬರುತ್ತೆ, ಕೆಲವೊಂದು ಸಲ ಒಂದು ಗಂಟೆ ಇರ್ಬೋದು, ಆರು ಗಂಟೆ ಇರ್ಬೋದು, ಹನ್ನೊಂದು ಗಂಟೆ ಇರ್ಬೋದು, ಇಪ್ಪತ್ತೊಂದು ಗಂಟೆ ಇರ್ಬೋದು, ತುಂಬ ಸಮಸ್ಯೆ ಇರುವಾಗ ನಲವತ್ತೆಂಟು ಗಂಟೆ ಇರ್ಬೋದು. ಬಟ್ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬರುತ್ತೆ. ಖಂಡಿತವಾಗಿಯೂ ನಿಮ್ಮ ಜೀವನದಲ್ಲಿ, ಪ್ರೀತಿಯ ಜೀವನದಲ್ಲಿ ಏನೇ ಒಂದು ಸಮಸ್ಯೆ ಇರ್ಬೋದು, ನಾನು ನನ್ನ ಪ್ರಾರ್ಥನೆ ಸಮಯದಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಏನೇ ಒಂದು ಸಮಸ್ಯೆ ಇದ್ದರೂ ನೋವಿದ್ರು ನನ್ನ ಜೊತೆ ಶೇರ್ ಮಾಡಿ. ಹಾಗೇನೆ ರಿಸಲ್ಟ್ ಬಂದಂತ thank you god ಅಂತ ಹೇಳಿಬಿಟ್ಟು ನಿಮ್ಮ ಅಭಿಪ್ರಾಯವನ್ನು ಒಂದೆರಡು ಮಾತಿನಲ್ಲಿ ಹೇಳಿ. ನಮಗೆ ಒಳ್ಳೆಯದಾದಾಗ ಆ ದೈವದೇವರಿಗೆ ಒಂದು ಕೃತಜ್ಞತಾ ಭಾವನೆಯನ್ನು ನಾವು ಸಲ್ಲಿಸಬೇಕಾಗುತ್ತೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಎಲ್ಲರಿಗೂ ಒಳ್ಳೆಯದಾಗಲಿ.